ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮಗೆ ವಿಶೇಷವಾದ ಮೀನಿನ ಸಾರನ್ನು ಹಾಗೆ ಮೀನಿನ ಫ್ರೈಯನ್ನು ತೋರಿಸ್ಕೊಡ್ತೇನೆ. ಹಾಗೆ ಇದು ತುಂಬ ಅಂದರೆ ತುಂಬ ವಿಶೇಷ ತೆರಗಾಂವದಲ್ಲಿ. ಹಾಗೆ ಇದು ಕುಂಬಾರ ಕೆರೆಯ ಮೀನು ಅಂದರೆ ಎಲ್ಲರಿಗೂ ಇಷ್ಟ. ಎಲ್ಲಿಂದನೂ ಬಂದು ಈ ಮೀನನ್ನು ತೊಗೊಂಡು ಹೋಗ್ತಾರೆ. ಹಾಗಾಗಿ ಈ ಮೀನಿನ ವಿಶೇಷತೆಯೂ ಕೂಡ ನಿಮಗೆ ಹೇಳ್ತೇನೆ. ಹಾಗೆ ಮಾಡೋ ವಿಧಾನನ ಕೂಡ ನೋಡೋಣ ಬನ್ನಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿ. ನೋಡಿರಿ, ನಾನು ಒಂದೂವರೆ ಕೆ ಜಿ ಮೀನನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದು ಮನೆಯಲ್ಲೇ ಕಟ್ ಮಾಡಿದ್ದೇನೆ. ಆ ವಿಡಿಯೋನು ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೇನೆ, ನೋಡ್ಬೋದು. ನೋಡಿರಿ, ನಾನು ಫ್ರೈಗೆ ಅಂತ ಹೇಳಿ ಒಳ್ಳೆ ಒಳ್ಳೆ ಪೀಸನ್ನು, ಅಂದರೆ ದೊಡ್ಡ ದೊಡ್ಡ ಪೀಸನ್ನು ತೆಗೆದಿಟ್ಟಿದ್ದೇನೆ. ಸಾರಿಗಂತ ಹೇಳಿರುವಂಥದ್ದು ಚಿಕ್ಕ ಚಿಕ್ಕ ಪೀಸನ್ನು ತೊಗೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಬಟ್ಲು ಹುಣಸೆಹಣ್ಣು ಹಾಕ್ಕೊಳ್ತೇನೆ. ಹಾಗೆ ರುಚಿಗೆ ಕಲ್ಲುಪ್ಪು ಹಾಕ್ಕೊಳ್ತೇನೆ, ಅಂದರೆ ದೊಡ್ಡ ಉಪ್ಪು ಇದೆಯಲ್ಲ ಅದನ್ನು ಹಾಕ್ಕೊಳ್ತೇನೆ. ನಾಲ್ಕರಿಂದ ಐದು ಹಸಿಮೆಣಸಿನಕಾಯಿನ ಕಟ್ ಮಾಡಿ ಹಾಕ್ಕೊಳ್ತೇನೆ. ಹಾಗೆ ಅಚ್ಚ ಖಾರದ ಪುಡಿನ ನಾನು ಎರಡರಿಂದ ಮೂರು ಸ್ಪೂನು ಹಾಕ್ಕೊಳ್ತೇನೆ. ನಿಮಗೆ ಖಾರ ಎಷ್ಟು ಬೇಕು, ನಿಮ್ಮ ಖಾರ ಪುಡಿಯಲ್ಲಿ ಎಷ್ಟು ಖಾರ ಇದೆ ನೋಡಿಬಿಟ್ಟು ಹಾಕಿ, ಆಯಿತಾ. ಹಾಗೆ ಅರಿಶಿನ ಪುಡಿ, ಇದು ವಿಶೇಷ ಅಂತ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಮೀನಿನ ಸಲುವಾಗಿ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಅಷ್ಟು ರುಚಿಯಾಗಿರುವಂಥ ಮೀನು ಮತ್ತು ಫ್ರೆಶ್ ಆಗಿರ್ತದೆ. ನೋಡಿ, ಈ ಮೀನನ್ನು ನಾನು ಅರ್ಧ ಗಂಟೆ ನಾನು ಈ ರೀತಿ ಮುಚ್ಚಿಡ್ತೇನೆ. ಹಾಗೆ ಫ್ರೈಗೆ ಬೇಕಾಗುವಂಥ ಮಸಾಲೆನೂ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಕಪ್ಪಿಗೆ ಸ್ವಲ್ಪ ಅರ್ಧ ಮುಕ್ಕಾಲು ಕಪ್ಪು ಅದಕ್ಕೆ ಹಾಕಿದ್ದೇನೆ. ಈಗ ಒಂದು ಕಾಲು ಕಪ್ಪು ಹುಣಸೆಹಣ್ಣು ಇದಕ್ಕೆ ಹಾಕ್ಕೊಳ್ತೇನೆ. ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಖಾರ ಸ್ವಲ್ಪ ಜಾಸ್ತಿ ಇಡ್ತೇನೆ ಇದಕ್ಕೆ. ಹಾಗೆ ಉಪ್ಪು. ಇದೇ ರೀತಿ ನೀವು ಅಂದರೆ ಕೊತ್ತಂಬರಿ ಪೌಡರ್ ಸಿಗ್ತದಲ್ಲ, ಅದನ್ನು ಕೂಡ ಒಂದು ಟೀ ಸ್ಪೂನ್ ಹಾಕ್ಕೊಳ್ತೇನೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮನೆಯಲ್ಲೇ ಮಾಡಿರುವಂಥದ್ದನ್ನು ಹಾಕ್ಕೊಳ್ತೇನೆ ನೋಡಿ. ಇದನ್ನು ಹಾಕಿ ನೀವು ಸ್ವಲ್ಪ ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೊಳ್ಬೇಕು. ಈ ರೀತಿ ಎಲ್ಲವೂ ಮಿಶ್ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನೀವು ಇದನ್ನು ನೀವು ಮೀನು ಫ್ರೈ ಏನು ತೆಗೆದಿಟ್ಕೊಂಡಿರ್ತಾರಲ್ಲ ಆ ಮೀನನ್ನು ಇದಕ್ಕೆ ಹಾಕಬೇಕು. ಹಾಗೆಯೇ ಈ ಮೀನು ಹಿಡಿಯೋದಕ್ಕೆ ಒಂದು ಸಂಕ್ರಾಂತಿ ಹಬ್ಬ ತನಕ ಯಾರೂ ಹಿಡಿಯುವುದಿಲ್ಲ. ಸಂಕ್ರಾಂತಿ ಹಬ್ಬದ ದಿವಸ ಪೂಜೆ ಮಾಡಿ ಮುಂದಿನ ವಾರದಿಂದ ಈ ಮೀನು ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟು ರುಚಿಯಾದ ಮೀನು. ಎಲ್ಲರೂ ಬಾಯಿಗೆ ಕೇಳೋದು ಏನಂದರೆ ಕನ್ನಡಿ ಮೀನು ಇದೆಯಾ, ಕನ್ನಡಿ ಮೀನು ಇದೆಯಾ, ಇದೇ ರೀತಿ. ಈಗ ನೋಡಿ, ಮಸಾಲೆ ತೊಗೊಳ್ತೇನೆ. ನಾನು ಎರಡು ಎರಡು ಇಂಚಾಗುವಷ್ಟು ಶುಂಠಿ ತೊಗೊಂಡಿದ್ದೇನೆ. ಸ್ವಲ್ಪ ಶುಂಠಿ ಕಡಿಮೆ ಹಾಕ್ರಿ. ಹಾಗೆ ಮೂರು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಸ್ವಲ್ಪ ಅರ್ಧ ಬಟ್ಲಾಗುವಷ್ಟು ತೆಂಗಿನ ತುರಿ, ಭಾಳ ತೊಗೊಂಡಿಲ್ಲ, ಸ್ವಲ್ಪ ತೊಗೊಂಡಿದ್ದೇನೆ. ಹಾಗೆ ಒಂದು ಇಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪು. ಜೀರಿಗೆ ಹಾಕುವವರು ಜೀರಿಗೆ ಹಾಕ್ಬೋದು, ನಾನು ಸ್ವಲ್ಪನೇ ಹಾಕ್ಕೊಳ್ತೇನೆ. ಹಾಗೆ ಅರ್ಧ ಈರುಳ್ಳಿ ತೊಗೊಳ್ತಾ ಇದ್ದೇನೆ. ಈಗ ಇದಕ್ಕೆ ನೀರು ಹಾಕಿ ನಾನು ಮಿಕ್ಸಿ ಮಾಡಿಟ್ಟುಕೊಳ್ತೇನೆ. ನೋಡಿ, ಈಗ ಅರ್ಧ ಗಂಟೆ ನಂತರ ಮೀನು ಯಾವ ರೀತಿಯಾಗಿದೆ ಅಂತ ನೀವೇ ನೋಡಿ, ಎಷ್ಟು ಚೆನ್ನಾಗಿ ಹೀರ್ಕೊಂಡಿದೆ ಅಲ್ವಾ. ನೋಡಿ, ಈ ರೀತಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ.
ಮಿಕ್ಸಿ ಮಾಡಿರುವಂಥ ಮಸಾಲೆನ ಇದಕ್ಕೆ ಹಾಕ್ಕೊಳ್ತೇನೆ. ನೋಡಿ, ಈಗ ಇದನ್ನು ಚೆನ್ನಾಗಿ ಕಲಸ್ಕೊಳ್ತೇನೆ. ಮಿಕ್ಸಿ ಮಾಡಿದ ತೊಳೆದಿದ್ದ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೇನೆ ನಾನು. ಹಾಕ್ಕೊಂಡು ಇದನ್ನು ಕೂಡ ನಾನು ಚೆನ್ನಾಗಿ ಕಲಸಿಟ್ಕೊಳ್ತೇನೆ. ಈ ರೀತಿಯಲ್ಲಿ ನಾನು ಮಾಡೋದಿಲ್ಲ, ನಮ್ಮ ಅತ್ತೆಯವರು ಈ ರೀತಿಯಲ್ಲಿ ಮಾಡ್ತಾರೆ. ನಮ್ಮ ಮನೆಯವರಿಗೆ ಇಷ್ಟ ನಮ್ಮ ಅತ್ತೆಯವರು ಮಾಡುವಂಥ ಅಡುಗೆ. ನೋಡಿ, ನಾನು ಒಂದು ಗಡಿಗೆ ತೊಗೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಹಾಕಿದ ಮೇಲೆ ಒಂದು ಅರ್ಧ ಬೆಳ್ಳುಳ್ಳಿಯಷ್ಟು ಒಗ್ಗರಣೆ ಕೊಡಲಿಕ್ಕೆ, ಹಾಗೆ ಜುಮ್ಮುಕಾಯಿ ಅಂದರೆ ಮೀನು ವಾಸನೆ ಬರಬಾರ್ದು ಅಂತ ಹೇಳಿ ಜುಮ್ಮುಕಾಯಿ, ಮೆಣಸುಕಾಳು ಇದನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ತೇನೆ. ಈಗ ನೀವು ಮಸಾಲೆ ಏನು ರೆಡಿ ಮಾಡಿಟ್ಟಿದ್ದಿತ್ತಲ್ಲ, ಅದನ್ನು ನೀವು ಗಡಿಗೆಯಲ್ಲಿ ಎಣ್ಣೆ ಕಾದಿದ್ರಲ್ಲ ಹಾಕಬೇಕು ಅದರಲ್ಲಿ. ಈ ರೀತಿ ಮೀನು ಸಾರು ನೀವು ಎಂದೂ ಮಾಡಿರುವುದಿಲ್ಲ ಅಂತ ಅನಿಸ್ತದೆ. ಮಾಡಿ ನೋಡಿ ಒಂದು ಸಲ ಈ ರೀತಿಯಾಗಿ ಟೇಸ್ಟು. ನಾನು ಕೂಡ ಇಷ್ಟಪಟ್ಟೋದಿಲ್ಲ ಆಗಿದೆ, ಆದರೆ ಈಗ ಈಗ ನಮ್ಮ ಅತ್ತೆಯವ್ರು ಮಾಡಿದ್ದು ನೋಡಿ ನಾನು ಇಷ್ಟಪಟ್ಟು ಈಗ ಮನೆಯಲ್ಲಿ ಯಾವಾಗಾದರೂ ಒಮ್ಮೆ ಈ ರೀತಿ ಮಾಡ್ತೇನೆ ನಾನು. ಇದು ತುಂಬ ತುಂಬ ಅಂದರೆ ತುಂಬ ಟೇಸ್ಟ್ ಕೊಡ್ತದೆ ನೋಡಿ. ಈಗ ನೀವು ಇದನ್ನು ಸ್ವಲ್ಪ ಚೆನ್ನಾಗಿ ಕಲಸಿ ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿ ಬರೋ ತನಕನೂ ಇಡಬೇಕು. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ, ಮತ್ತು ಸಾರು ಪರ್ಫೆಕ್ಟಾಗಿರ್ತದೆ, ಅಷ್ಟು ಅಂದರೆ ಅಷ್ಟು ಟೇಸ್ಟು. ಮೀನು ಕೂಡ ಚೆನ್ನಾಗಿ ಬೆಂದಿರ್ತದೆ. ಈಗ ನಾನು ಸ್ವಲ್ಪ ರುಚಿ ನೋಡ್ತೇನೆ, ಉಪ್ಪಾಗಿದೆಯಲ್ವ ಅಂತೇಳಿ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅಂತ ಅನ್ನಿಸ್ತಾ ಉಂಟು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಇನ್ನು ಸ್ವಲ್ಪ ಮುಚ್ತೇನೆ ನೋಡಿರಿ. ಈಗ ಇದು ಆಗಿದೆ, ರೆಡಿಯಾಗಿದೆ ನೋಡಿ. ಈಗ ನಾನು ಮೀನು ಫ್ರೈ ಮಾಡಿದ್ದ ರೆಡಿ ಮಾಡಿಟ್ಟಿದ್ನಲ್ಲ, ಅದಕ್ಕನ್ನು ತೆಗೆದು ನೋಡ್ತೇನೆ ನೋಡಿ. ಇದು ಕೂಡ ಉಪ್ಪು ಖಾರನ ಚೆನ್ನಾಗಿ ಹೊಂದಾಣಿಕೆ ಆಗೋ ರೀತಿಲಿ ಆಗಿದೆ. ಈಗ ಇದನ್ನೊಂದು ಸಲ ನೀವು ಕಲಸ್ಕೊಂಡ್ಬಿಟ್ಟು ನೀವು ರವೆ ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಬೋದು. ಆ ರೀ ಅದು ಬರೀ ರವೆ ಆದರೂ ಕೂಡ ಹಾಕ್ಬೋದು. ನಾನು ಬರೀ ರವೆ ಅಷ್ಟೇ ತೊಗೊಂಡಿದ್ದೇನೆ. ಇದೇ ರೀತಿ ನಿಮಗೆ ಫ್ರೈ ಮಾಡೋದಂತೂ ಹೇಳ್ಕೊಡ್ಬೇಕಂತಿಲ್ಲ. ಈಗ ಈ ರೀತಿ ಮಾಡಿ ನೀವು ಮ ಮೀನನ್ನು ಫ್ರೈ ಮಾಡ್ಕೋಬೋದು. ನಮ್ಮ ಮನೇಲಿ ಅಂದರೆ ನೆಂಟರು ಬಂದರು ಅಂತ ಹೇಳಿ ನನಗೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ನಾನು ಈ ಥರ ಹೇಳಿ ಕೋಟಿಂಗ್ ಅಂದರೆ ರವಾ ಕೋಟಿಂಗ್ ಅಷ್ಟೇ ರೆಡಿ ಮಾಡಿಟ್ಟಿದ್ದೆ, ಅಷ್ಟರಲ್ಲಿ ಬಂದರು, ಹಾಗಾಗಿ ಆ ವಿಡಿಯೋ ಮಾಡಿಲ್ಲ. ನೀವು ಎಣ್ಣೆಲಿ ಫ್ರೈ ಮಾಡೋದಂತೂ ಗೊತ್ತೇ ಇರ್ತದಲ್ವ. ಈ ರೀತಿ ನೀವು ರೆಡಿ ಮಾಡಿಕೊಂಡು ಅಡುಗೆ ಆದಮೇಲೆ ಅಷ್ಟು ಗಡಿಬಿಡಿ ಇದ್ದರೂ ಕೂಡ ಚಿಕ್ಕದಾಗಿ ಅಡುಗೆನ ಸರ್ವ್ ಮಾಡ್ತಾಯಿದ್ದೇನೆ ನೋಡಿ. ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡ್ಕೋರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹಾಗೆ ಈ ಅಡುಗೆನ ಒಂದು ಸಲ ಟೇಸ್ಟ್ ಮಾಡಿರಿ, ಯಾಕಂದರೆ ಹಿರಿಯವ್ರು ಮಾಡುವಂಥ ಅಡುಗೆ ಇರ್ತದಲ್ಲ, ಅದು ತುಂಬ ಅಂದರೆ ತುಂಬ ರುಚಿ ಕೊಡ್ತದೆ. ಮತ್ತು ಅವರು ಮಾಡುವಂಥ ರೀತಿಯನ್ನು ನಾವು ವಿಧಾನವನ್ನು ನಾವು ಸರಿಯಾಗಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಅಡುಗೆ ಚೆನ್ನಾಗಿ ಬರ್ತದೆ.